English speaking practice with Kannada. First sentence, ನೀನು ಅವನಿಗೆ ಕೇಳಬಹುದು. ಈ ವಾಕ್ಯಗೆ ಇಂಗ್ಲೀಷ್ನಲ್ಲಿ ಈ ರೀತಿ ಹೇಳಬೇಕು: You may ask him. You may ask him. Next sentence, ನನ್ನ ಹತ್ತಿರ ಬೇರೆ ದಾರಿ ಇಲ್ಲ. I have no other option. I have no other option. ಹೇಗೆ ಮಾಡಬೇಕೆಂದು ಹೇಳಿ. Tell me how to do. Tell me how to do. ನನಗೆ ನಂಬಲು ಆಗುತ್ತಿಲ್ಲ. I can't believe it. I can't believe it. ಏನು ಬೇಕಾದರೂ ಆಗಬಹುದು. Anything can happen. Anything can happen. ಇದು ಅಸಾಧ್ಯ. This is impossible. This is impossible. ಇದು ತುಂಬ ದುಬಾರಿಯಾಗಿದೆ. This is very expensive. This is very expensive. ನಾವಿಬ್ಬರು ಸೇರಿ ಹೋಗೋಣ. Let's go together. Let's go together. Next sentence, ಎಲ್ಲವೂ ಸರಿಯಾಗುತ್ತದೆ. Everything will be fine. Everything will be fine. ನನಗಾಗಿ ಕಾಯಿರಿ. ಈ ವಾಕ್ಯಗೆ ಇಂಗ್ಲೀಷ್ನಲ್ಲಿ ಈ ರೀತಿ ಹೇಳಬೇಕು: Wait for me. Wait for me. ನಿಮ್ಮ ಬಳಿ ಚಿಲ್ಲರೆ ಇದೆಯಾ? ನಿಮ್ಮ ಹತ್ತಿರ ಚಿಲ್ಲರೆ ಇದೆಯೇ ಅಂತ ಹೇಳಲಿಕ್ಕೆ ಈ ರೀತಿ ಇಂಗ್ಲೀಷ್ನಲ್ಲಿ ಹೇಳಬೇಕು: Do you have change? Do you have change? ನೀವು ಅವನನ್ನು ಕರೆ ಮಾಡಬೇಕು. You should call him. You should call him. ಯಾರೂ ಇಲ್ಲಿಗೆ ಬರಲಿಲ್ಲ. Nobody came here. Nobody came here. ನಿನಗೆ ಹೇಗೆ ಗೊತ್ತು? How do you know? ನಿನಗೆ ಹೇಗೆ ಗೊತ್ತು? How do you know? How do you know? ನಾನು ಅಡುಗೆ ಮಾಡಿದ್ದೇನೆ. I have cooked food. I have cooked food. Next one, ನಾನು ಊಟ ಮಾಡಿದ್ದೇನೆ. ಈ ವಾಕ್ಯಗೆ ಇಂಗ್ಲೀಷ್ನಲ್ಲಿ ಈ ರೀತಿ ಹೇಳ್ತೀವಿ: I have had food. I have had food. ನೀನು ಅಲ್ಲಿಗೆ ಹೋಗಬೇಕಿತ್ತು. You should have gone there. You should have gone there. Next one, ನೀನು ನನಗೆ ಹೇಳಬೇಕಿತ್ತು. You should have told me. You should have told me. ನಾನು ಯಾರನ್ನು ಕೇಳಬೇಕು? Whom should I ask? Whom should I ask? ನಾನು ಎಲ್ಲಿಗೆ ಹೋಗಬೇಕು? ಈ ವಾಕ್ಯಗೆ ಇಂಗ್ಲೀಷ್ನಲ್ಲಿ ಹೇಳಬೇಕು: Where should I go? Where should I go? ನಾನು ಸ್ವಲ್ಪ ಸಮಯದಲ್ಲಿ ತಲುಪುತ್ತೇನೆ. I will reach in a while. I will reach in a while. ನಾನು ನಿನ್ನನ್ನು ಬಿಡುವುದಿಲ್ಲ. I will not spare you. I will not spare you.
ನನಗೆ ಹೊರಗೆ ಹೋಗಬೇಕೆಂದು ಅನಿಸುತ್ತಿದೆ. I feel like going out. I feel like going out. ನನಗೆ ಬೈಕಿನ ಕೀ ಸಿಗುತ್ತಿಲ್ಲ. I can't find the key of bike. I can't find the key of bike. ನನಗೆ ನಿಮ್ಮ ಮನೆ ಸಿಗುತ್ತಿಲ್ಲ. I can't find your home. I can't find your home. ನಿಮ್ಮ ಮೊಬೈಲ್ ನನಗೆ ಸಿಗುತ್ತಿಲ್ಲ. ಈ ವಾಕ್ಯಕ್ಕೆ ಹೇಗೆ ಹೇಳಬೇಕು ಇಂಗ್ಲೀಷ್ನಲ್ಲಿ ನೀವು ಕಮೆಂಟ್ ಮಾಡಿ ತಿಳಿಸಿ. ನೆಕ್ಸ್ಟ್ ಸೆಂಟೆನ್ಸ್, ಒಂದು ಕೆಲಸ ಮಾಡು, ನೀನು ಹೋಗು. Do one thing, you go. Do one thing, you go. Next one, ಒಂದು ಕೆಲಸ ಮಾಡು, ನೀನು ಇಲ್ಲೇ ಇರು. Do one thing, you stay here. Do one thing, you stay here. ನನಗೆ ಸ್ವಲ್ಪ ಸಹಾಯ ಬೇಕು. I need a little help. I need a little help. Next one, ನೀವು ಅಲ್ಲಿದ್ದೀರಾ? Are you there? Are you there? ನಾವು ಮನೆಗೆ ತಲುಪಿದ್ದೇವೆ. We have reached home. We have reached home. ನೀವು ಇಂಗ್ಲೀಷ್ ಮಾತನಾಡಲು ಕಲಿಯಬೇಕು ಅಂದ್ಕೊಂಡಿದ್ದರೆ ಈ ಒಂದು ನಂಬರ್ ಮೇಲೆ ಈಗಲೇ ವಾಟ್ಸಪ್ ಮೇಲೆ ಎಸ್ ಎಮ್ ಎಸ್ ಮಾಡಿ ಅಥವಾ ಡೈರೆಕ್ಟಾಗಿ ಕಾಲ್ ಮಾಡಿ ನಮ್ಮ ಆನ್ಲೈನ್ Spoken english ಕ್ಲಾಸಿಗೆ ಈಗಲೇ ಜಾಯ್ನ್ ಆಗಿ. Thank you. Hey guys, thank you for watching this video. ಈ ವಿಡಿಯೋನಿಂದ ನಿಮಗೆ ಇಂಗ್ಲೀಷ್ ಕಲಿಯಲಿಕ್ಕೆ ಹೆಲ್ಪ್ ಆಗಿದ್ದರೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇದೇ ಥರದ ವಿಡಿಯೋ ನಿಮಗೆ ಈ ಚಾನಲ್ ಮೇಲೆ ಸಿಗ್ತಾ ಇರುತ್ತೆ. Thank you.